ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Missus Arnav Suryavanshi episode thirty two. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ಸಾಧ್ಯವೇ ಇಲ್ಲ, ಅದು ನನ್ನ ಆಸ್ಪತ್ರೆ ಅಲ್ಲ, ಅಪ್ಪನದು. ಒಮ್ಮೆ ಅವರನ್ನೇ ಕೇಳು, ಸಹಾಯ ಮಾಡಿದರೂ ಮಾಡಬಹುದು. ಅದಕ್ಕಿಂತ ಮೊದಲಾಗಿ ನೀನು ಕೇಸಿನ ಬಗ್ಗೆ ತಾಳ್ಮೆ ವಹಿಸಿ ಯೋಚಿಸು. ಆಗ ಸಾಕ್ಷಿ ಕಣ್ಣ ಮುಂದೆಯೇ ಸಿಕ್ಕಿದ್ರೂ ಸಿಗಬಹುದು ಹೇಳಿದವ ಬಿಲ್ ತೆತ್ತು ಮೇಲೆದ್ದ. ಆರ್ನಾ, ನಿಂಗೆ ಒಂದು ವಿಷಯ ಗೊತ್ತಾ? ಈಗ ನಾನು ತೆಗೆದುಕೊಂಡ ಕೇಸ್ ಯಾವುದು ಅಂತ? ಇದು ಬರೀ ಎರಡು ಹುಡುಗರದ್ದಲ್ಲ, ಬದಲಾಗಿ ಪ್ರೇಮಿಗಳದ್ದು. ಸತ್ತ ಪ್ರೇಮಿಗಳಿಗೆ ನ್ಯಾಯ ಸಿಗಬೇಕು. ಈ ಬಾರಿ ಅವಳ ದನಿಯಲ್ಲಿ ಪೂರ್ತಿ ಕೋರಿಕೆ ತುಂಬಿತ್ತು. ವಾವ್, ಪ್ರೇಮಿಗಳ ಬಗ್ಗೆ ನಿಂಗೆ ಇಷ್ಟೊಂದು ಒಳ್ಳೆಯ ಭಾವನೆ ಇದೆಯಾ? ಗುಡ್. ಅವನ ಮಾತು ಈಗ ಕುಡಿದ ತಂಪು ಪಾನೀಯಕ್ಕಿಂತ ಸಿಹಿ ಮತ್ತು ತಣ್ಣಗಿತ್ತು. ಯಾಕೆ ಹಾಕೆ ಹೇಳ್ತೀಯಾ? ಸರ್ರನೆ ಕೋಪ ಮೂಗಿನ ತುದಿಗೇರಿತ್ತು. ಆಗಲೇ ಅವಳ ಫೋನ್ ಗುನುಗಿತ್ತು. ಪರದೆಯ ಮೇಲೆ ತಮ್ಮನ ಹೆಸರು ಕಂಡಿದ್ದೆ ಕೋಪ ಇಳಿದು ನಗುವರಳಿತು. ಹೇಳು ಚಿನ್ನಪ್ಪು. ಲವಲವಿಕೆಯ ಅವಳ ಮಾತೇ ಹೇಳಿತ್ತು ಅದು ಅವಳ ತಮ್ಮನೆಂದು. ಎಲ್ಲಿದೀಯಾ ಅಕ್ಕ? ಬೆಳಗ್ಗೆಯಿಂದ ನಿಂಗಾಗಿ ಹೆಣ ಕಾದಂತೆ ಕಾದು ಸಾಕಾಗಿ ನಾವು ಮತ್ತೆ ನಿನ್ನ ಮನೆ ಸಹವಾಸಕ್ಕೆ ಬರಬಾರ್ದು ಅಂತ ನಿರ್ಧಾರ ಕೈಗೊಂಡು ನಮ್ಮನೆ ಸೇರಿದ್ರು ದಂಪತಿಗಳು ಪತ್ತೇನೇ ಇಲ್ಲ. ನಾನೇನು ನಿನ್ನ ಹತ್ರ ಮದುವೆ ಆಗಿದ್ದಕ್ಕೆ ಪಾರ್ಟಿ ಕೊಡಿಸು ಅಂತ ನಾ ಕೇಳಿದ್ದೆ? ಏನೋ ಒಂದಿನ ನಮ್ಮ ಖರ್ಚು ನೋಡ್ಕೊ ಅಂತಿದ್ವಪ್ಪ ಅಷ್ಟೇ. ಅಷ್ಟಕ್ಕೆಲ್ಲ ಹೀಗೆ ಹೇಳ್ದೆ ಕೇಳ್ದೆ ಓಡಿ ಹೋದ ಗಂಡ ಹೆಂಡ್ತಿನ ಹುಡ್ಕೋಕೆ ನಮ್ಮ ಮಾವನ ಬಳಿ ದೂರು ದಾಖಲು ಮಾಡೋಕೆ ಹೋಗೋಣ ಅಂತಿದ್ದೆ. ಅಷ್ಟರಲ್ಲಿ ನೀನು ಫೋನ್ ಪಿಕ್ ಮಾಡಿದ್ಯಲ್ಲ, ಹೋಗ್ಲಿ ಪಾಪ ಅವ್ರಿಗೆ ಯಾಕೆ ತೊಂದರೆ ಅಂತ ಸುಮ್ಮನಾದೆ. ಇನ್ನು ಹಲೋ ಎಂದಿದ್ದಕ್ಕೆ ಬೆಳಗ್ಗಿನಿಂದ ಬಾಯಿಗೆ ಪ್ಲಾಸ್ಟರ್ ಹಾಕಿ ಸಂಜೆ ಅದನ್ನು ಬಿಚ್ಚಿದ ತಕ್ಷಣ ಕೂಡಿಟ್ಟ ಮಾತು ಒದರಿದ ಹಾಗೆ ಮಾತನಾಡಿಬಿಟ್ಟ ಮಾತಿನ ಮಲ್ಲ ಆರ್ಯ. ಚಿನ್ನು, ನೀನು ಹೇಗೆಗೋ ಮಾತನಾಡಬೇಡ್ವೋ, ನಾನು ಮತ್ತೆ ಆ ಆರ್ನ ಎನ್ನಲು ಹೋದವಳು ತಡೆದು, ನಿಮ್ಮ ಭಾವ ಆಚೆ ಬಂದಿದ್ವಿ, ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತು ಬರ್ತೀವಿ. ತಮ್ಮನ ಆ ಎಕ್ಸ್ಪ್ರೆಸ್ ಮಾತು ಎಕ್ಸ್ಪ್ರೆಸ್ ಮಾತು ಸಮಾಧಾನವಾಗಿ ಕೇಳೋದು ಈ ಎಕ್ಸ್ಪ್ರೆಸ್ ಒಂದೇ ಎನ್ನುವ ಸತ್ಯ ಮನೆಯಲ್ಲಿನ ಎಲ್ಲರಿಗೂ ತಿಳಿದಿದೆ, ಆರ್ನವ್ಗೂ ಸೇರಿಸಿ. ಆಹಾ, ಕೊಡು ಭಾವನ್ಗೆ. ಈಗ ಭಾವನನ್ನ ಕೇಳಲೇಬೇಕು ಅವ. ಅದು ಹಾಗಲ್ವೋ, ಅವಳಿಗೆ ಇಷ್ಟವಿಲ್ಲ. ನೀನು ಕೊಡಲಿಲ್ಲ ಅಂದರೆ ನಾನೇ ಅವ್ರ ನಂಬರ್ಗೆ ಕರೆ ಮಾಡ್ತೀನಿ. ಬಿಡುವ ಗಿರಾಕಿಯೇ ಅಲ್ಲ ಅವ. ಸರಿ ಇರೋ ಮಾರಾಯ, ಕೊಡ್ತೀನಿ ಎಂದವಳು ಆರ್ಯ ಗಂಡನಿಗೆ ನಿಧಾನವಾಗಿ ಉಸುರಿದಳು. ಹೇಳು ಆರ್ಯ. ಭಾಮೈದುನನ ಬಳಿ ಅಷ್ಟೇ ಆತ್ಮೀಯ ಭಾವ ಆತನಿಗೆ.
ಏನು ಹೇಳೋದು ಬಾವ, ಇಬ್ರು ನಮ್ಮನ್ನೆಲ್ಲ ಬಿಟ್ಟು ಎಲ್ಲಿ ಹೋದ್ರಿ? ಹನಿಮೂನ್ಗೆ ಹೋಗಲ್ಲ ಅಂದವರು ಇವಾಗ ಬೆಂಗಳೂರಿನಲ್ಲೇ ಕಿಚಾಯಿಸುವ ಭಾಮೈದುನನಿಗೆ ಏನು ಹೇಳಿ ಅನು? ಥೂ ನಿನ್ನ, ನಿಂಗೆ ಒಂಚೂರು ಎಮ್ಮೆಮ್ಮಿಲ್ವೇನೋ ಸ್ಟುಪಿಡ್ ಬೈಯುತ್ತಿದ್ದ ಲಹರಿ ಫೋನು ಕಿತ್ತುಕೊಂಡಳು. ಅಯ್ಯೋ ಕೊಡೆ, ನನ್ನ ಫೋನ್ ಯಾಕೆ ಕಿತ್ಕೊಂಡೆ? ಬೇಕಿದ್ರೆ ನೀನೇ ಕರೆ ಮಾಡು. ಇಬ್ಬರು ಫೋನಿನಲ್ಲೇ ಜಗಳ ಮಾಡ್ತಿದ್ರು. ಅಷ್ಟೇನೂ ಜನಜಂಗುಳಿ ಇಲ್ಲದ ಕಾರಣ ವಾತಾವರಣ ಪ್ರಶಾಂತವಾಗಿ ಅಲ್ಲದಿದ್ದರೂ ತುಸು ನಿಶಬ್ದವಾಗೇ ಇತ್ತು. ಆ ಪರಿಸರದಲ್ಲಿ ಅತ್ತಲಿಂದ ಜೋರು ಗಲಾಟೆ ಆರ್ನವ್ನ ಮುಖಭಾವ ಕಂಡ ಅದಮ್ಯಾಳಿಗೆ ಅರ್ಥವಾಗಿ ಹತ್ತಿರ ಬಂದವಳಿಗೆ ಕೇಳಿಸಿತ್ತು. ಸೀದಾ ಅವನ ಪಕ್ಕಕ್ಕೆ ಕುಳಿತವಳು ಆ ಅವನಿಗೆ ಆತುಕೊಂಡೇ ಕುಳಿತಳು ಅದಮ್ಯ. ಆದರೆ ಪಕ್ಕದಲ್ಲಿ ಮಡದಿ ಕುಳಿತಾಗ ಮಿಂಚಿನ ಸಂಚಾರವಾದದ್ದು ಪಾಪದ ಹುಡುಗ ಆರ್ನನಿಗೆ. ಅವರು ಹಾಗೆ ತುಂಬ ದಿನ ಆದಮೇಲೆ ಅವನು ಬಂದಿದ್ದಾನೆ, ಹಾಗಾಗಿ ಏನೇನೋ ಮಾತಾಡ್ತಾರೆ ಅಷ್ಟೇ ಹೇಳಿದವಳೇ ಕರೆ ತುಂಡರಿಸಿದ್ದಳು. ಹೊರಡೋಣ್ವಾ? ಯಾವುದೋ ಲೋಕದಲ್ಲಿ ವಿಹರಿಸುವವನನ್ನ ಮತ್ತೆ ತಾನೇ ಮಾತನಾಡಿ ಇಹಕ್ಕೆ ಕರೆತಂದಳು. ಹಾಂ ಹೋಗೋಣ ನಡಿ ಎಂದವ ಅವಳಿಗಿಂತ ಮೊದಲಾಗಿ ಮೇಲೆದ್ದ. ಮಾವ, ಬೆಳಗ್ಗಿನ ಜಾವ ನಾಲ್ಕರಿಂದ ಐದರ ಸುಮಾರಿನ ಅಷ್ಟು C C T V footage ಬೇಕು, ಕೊಡೋದಕ್ಕೆ ಆಗತ್ತಾ? ಹೋಗುತ್ತಿರುವಾಗ ಆರ್ನವ್ ಮಾತು ನೆನೆದು ಅವನಿ ಅವನಿಂದಲೇ ಮಾವನ ನಂಬರ್ ಪಡೆದುಕೊಂಡು ಕರೆ ಮಾಡಿದ್ದಳು ಅದಮ್ಯ ಅಗ್ನಿ ಬಳಿ ಮಾತನಾಡಲು. ಅಯ್ಯೋ, ಅದಕ್ಕೆ ನನ್ನ ಕೇಳೋ ಅಗತ್ಯವೇನಿದೆ ಮಗಳೇ, ಅದು ನಮ್ಮದು ಅಂದರೆ ನಿನಗೂ ಸೇರಿದ್ದು. ಅದರಿಂದ ಯಾವುದೇ ಮಾಹಿತಿ ಬೇಕಿದ್ರೂ ಧರಣಿ ಮತ್ತೆ ಭಾನುನ ಕೇಳು. ಆಸ್ಪತ್ರೆಯ ಸಂಪೂರ್ಣ ಜವಾಬ್ದಾರಿ ಅವರದ್ದೇ. ಅವರ ಒಪ್ಪಿಗೆ ಮೇ ಮಾತು ಎಷ್ಟೋ ಸಮಾಧಾನ ತಂದಿತ್ತು. Thanks ಮಾವ ಎಂದವಳು ಕರೆ ಕತ್ತರಿಸಿ ಮತ್ತೆ ಆಸ್ಪತ್ರೆಗೆ ಹೋಗೋಣ್ವಾ? ಗಂಡನೆಡೆ ತಿರುಗಿ ಕೇಳಿದ್ದಳು. ಅಲ್ಲಿಯವರೆಗೂ ಮತ್ತೆ ಯಾಕೆ ಹೋಗೋದು? ಹೇಗೂ ನಿಮ್ಮ ಮಾವ ಒಪ್ಪಿಗೆ ನೀಡಿದ್ದಾರಲ್ಲ, ಬಂದು ತಲುಪಿರುತ್ತೆ ನೋಡು. ಅಲ್ಲದೆ ನೀವು ಅವರಿಗೆ ಮಗಳ ಸಮ. ಸೊಸೆಗೆ ಆಗಬೇಕಾದ ಕೆಲಸಕ್ಕೆ ನಮ್ಮಪ್ಪ ಅಮ್ಮ ಬೇಗನೆ ತಲೆ ಕೆಡಿಸ್ಕೊಂಡು ಬಿಡ್ತಾರೆ ಎಂದವನ ಮೊಗದಲ್ಲಿ ತೆಳು ನಗೆಯ ಅವಶೇಷ. ಇವರ ಮಾತಿನ ನಡುವೆಯೇ ಮೆಸೇಜ್ ರವಾನೆ ಆಗಿತ್ತು. ಆರ್ನನ ಲ್ಯಾಪ್ಟಾಪ್ ಆನ್ ಮಾಡಲು ಅವನ ಒಪ್ಪಿಗೆ ಕೇಳಿದಳು. ಪೂರ್ತಿ ನಿನ್ನದೇ ಅಂದ್ಕೋ, ಆದರೆ ನಾನು ಟೆರರಿಸ್ಟ್ ಅಂತಿದ್ದಲ್ಲ, ಮತ್ಯಾವ ಧೈರ್ಯದ ಮೇಲೆ ಲ್ಯಾಪ್ಟಾಪ್ ಆನ್ ಮಾಡ್ತಿದ್ದೀಯಾ? ಮಡದಿಯನ್ನು ಕಿಚಾಯಿಸುವುದು ಆತನಿಗೆ ಪ್ರಿಯ ವಿಷಯ. ಆದರೆ ಅವನ ಮಾತಿಗೆ ಬದಲು ನೀಡದೆ ಅತ್ತಲೇ ದೃಷ್ಟಿ ನೆಟ್ಟವಳಿಗೆ ಆ ಸಮಯಕ್ಕೆ ಸಿಸಿಟಿವಿಯಲ್ಲಿ ಯಾವುದೋ ಸಂದರ್ಭವೂ ರೆಕಾರ್ಡ್ ಆಗದೇ ಇರುವುದು ಆತಂಕ ಆಶ್ಚರ್ಯಕ್ಕೆ ದೂಡಿತ್ತು. ಇಲ್ಲಿ ನೋಡು ಆರ್ನಾ, ಏನೂ ರೆಕಾರ್ಡ್ ಆಗಿಲ್ಲ ಈ ಸಮಯದಲ್ಲಿ. ಅವಳಿಗೆ ಏನೋ ಘಟಿಸಿದೆ ಎನ್ನುವ ಊಹೆ ನಿಜವಾಗಿದೆ ಎನ್ನುವ ಸಂತಸ ಒಂದೆಡೆಯಾದರೂ ಸಾಕ್ಷಿ ಸಿಗಲಿಲ್ಲ ಎನ್ನುವ ನೋವು ಮತ್ತೊಂದೆಡೆ. ಹೌದಾ ಎಂದವ ಹೆಚ್ಚಿಗೆ ತಲೆ ಕೆಡಿಸಿಕೊಳ್ಳಲಿಲ್ಲ. ಆರ್ನವ್, ನಾನು ಈ ಕೇಸ್ನಲ್ಲಿ ಗೆಲ್ಲಬಾರ್ದು ಅಂತ ನೀನು ಹಿಂಗೆ ಮಾಡಿಲ್ಲ ತಾನೇ? ಅವಳ ವಿಚಿತ್ರ ರೀತಿಯ ಅನುಮಾನಕ್ಕೆ ಟಕ್ಕನೆ ಬ್ರೇಕು ಹಾಕಿದ್ದ.
ಅನುಮಾನ ಪಡೋ ಅನುಮಾನ ಪಡೋದಕ್ಕೆ ಒಂದು ಲಿಮಿಟ್ ಬೇಡವಾ? ಎಂತಹ ದುರ್ದೈವ ಎಂದವ ಮೇಲೆ ನೋಡಿದ. ನಂತರ, ನೀನು ಸೋತ್ರೆ ನಂಗೇನು ಲಾಭ? ಇಷ್ಟಕ್ಕೂ ನಿಂಗೆ ಯಾಕೆ ಬಂತು ಇಂತಹ ಆಲೋಚನೆ? ಹಣೆ ತೀಡಿಕೊಳ್ಳುತ್ತಲೇ ಕೇಳಿದ್ದ. ನಾನು ಆಸ್ಪತ್ರೆಯಿಂದ ಹೊರಬರುವಷ್ಟರಲ್ಲಿ ಬಂದು ಬಾಗಿಲ ಮುಂದೆ ನಿಂತಿದ್ದೆ ಅಲ್ವಾ? ಹೇಗೆ? ನನ್ನ ಫೋನ್ ಸಹ ಮಾಡಿರಲಿಲ್ಲ. ಅಲ್ಲದೆ ಬೆಳಗ್ಗಿನಿಂದ ಅಲ್ಲಿಯೇ ನಿಂತರೂ ನಿಮ್ಮದೇ ಆಸ್ಪತ್ರೆ ಆದರೂ ಪಾರ್ಕಿಂಗ್ ಜಾಗಕ್ಕೆ ಹೋಗಲೇಬೇಕು. ಅಂಥದ್ರಲ್ಲಿ ಸಮಯಕ್ಕೆ ಸರಿಯಾಗಿ ಹೇಗೆ ಬಂದೆ ಅದನ್ನು ಹೇಳು ಮೊದಲು. ಅವನತ್ತ ತಿರುಗಿ ಪಟ್ಟು ಹಿಡಿದಂತೆ ಲಾಯರ್ ರೀತಿ ಚರ್ಚೆಗೆ ಇಳಿದಿದ್ದಳು. ಆಹಾ, ಇಂತಹ ಆಲೋಚನೆಯನ್ನ ಕೇಸಿಗೆ ಬಳಸಿದ್ರೆ ನಿನ್ನ ಯಾವ ಕೇಸೂ ನೆಲ ಕಚ್ಚುತ್ತಿರಲಿಲ್ಲ. ಇದೇ ಆಲೋಚನೆಯನ್ನ ಹಾಗೆ ಮುಂದುವರಿಸು ಆ ಕೇಸಿನ ಬಗ್ಗೆ. ಅವ ಅವಳಲ್ಲಿ ಅಡಗಿರುವ ಬುದ್ಧಿವಂತಿಕೆ ಆಚೆ ತರಲು ಪ್ರಯತ್ನಿಸಿದ. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ತಿಳಿಸಿ. ಆರ್ನಾ ಹೇಳಿದಂತೆ ಕೇಸ್ ಈ ಕೇಸ್ ಗೆಲ್ತಾಳ ಅದಮ್ಯ? ಮುಂದಿನ ಅಥವಾ ನೆಕ್ಸ್ಟ್ ವೀಕಲ್ಲಿ ಈ ಎಪಿಸೋಡ್ ಹಾಕ್ತೀನಿ. ಸ್ವಲ್ಪ ಅಂದರೆ ಜಾತ್ರೆ ಇದೆ, ನಮ್ಮ ಮನೆ ದೇವ್ರ ಜಾತ್ರೆ ಇದೆ. ಸೊ ಹಾಗಾಗಿ ನೆಕ್ಸ್ಟ್ ವೀಕು ಯಾವುದೇ ಎಪಿಸೋಡ್ ಹಾಕಲ್ಲ, ಕ್ಷಮಿಸಿ. Thank you.